Anil Hosamani ಈ ಜಿಲ್ಲೆಯಲ್ಲಿ ಒಬ್ಬ ಪತ್ರಕರ್ತರಾಗಿ, ಒಬ್ಬ ಬರಹಗಾರರಾಗಿ, ಒಬ್ಬರ ಅನುವಾದಕರಾಗಿ, ಸಾಮಾಜಿಕ ಚಳುವಳಿಯಲ್ಲಿ ಒಬ್ಬ ಹೋರಾಟಗಾರ ಗುರುತಿಸಿಕೊಂಡು ಕೆಲಸ ಮಾಡಿದಂಥವರು. ಅದೆಲ್ಲವೂ ಕೂಡ ನಿಮ್ಮ ಗಮನಕ್ಕಿದೆ. ಅನಿಲ್ ಹೊಸಮನಿಯವರು ಕಳೆದ ಐದು ದಶಕಗಳಿಂದ ಇಲ್ಲಿ ನಡೆದಿರುವಂಥ ದಲಿತ ಚಳವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಂಥವ್ರು. ದಲಿತ ಸಂಘರ್ಷ ಸಮಿತಿ ಆರಂಭ ಆಗೋಕ್ಕಿಂತ ಮುಂಚೆನೂ ಕೂಡ ಆ ಥರದ ಚಟುವಟಿಕೆಗಳಿದ್ದವು. ಆಮೇಲೆ ದಲಿತ ಸಂಘರ್ಷ ಸಮಿತಿ ಆರಂಭ ಆದಮೇಲೆ ಅಭಿಷೇಕ್ ಚಕ್ರವರ್ತಿ ಮತ್ತು ಅನಿಲ್ ಹೊಸಮನಿಯವರ ಜೊತೆಗೂಡಿ ಇಡೀ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಕೆಲಸ ಮಾಡಿದಂಥವ್ರು. ಅನಿಲ್ ಹೊಸಮನಿಯವರು ಒಬ್ಬರು ಅತ್ಯುತ್ತಮ ಅನುವಾದಕರು ಅನ್ನೋದಕ್ಕೆ ಅವರು ಅನುವಾದಿಸಿದಂಥ ಕೃತಿಗಳೇ ನಮ್ಮ ಜೊತೆಗಿದ್ದಾವೆ. ಅವರು ಅನುವಾದಿಸಿದಂಥ ಡಾಕ್ಟರ್ ಅಂಬೇಡ್ಕರ್ ಸಹವಾಸದಲ್ಲಿ ಸವಿತಾ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಪತ್ನಿಯಾಗಿರ್ತಕ್ಕಂಥ ಸವಿತಾ ಅಂಬೇಡ್ಕರ್ ಅವರಿಂದ ಆತ್ಮಕಥೆ ಇತ್ತು. ಆ ಆತ್ಮಕಥೆಯನ್ನು ಕನ್ನಡಕ್ಕೆ ತಂದರು. ಆ ಕನ್ನಡಕ್ಕೆ ತಂದಿರುವಂತಹ ಡಾಕ್ಟರ್ ಅಂಬೇಡ್ಕರ್ ಸಹವಾಸದಲ್ಲಿ ಅನ್ನುವಂಥ ಕೃತಿಗೆ ಸಾಹಿತ್ಯ ಅಕಾಡೆಮಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಗುರುತಿಸಿ ಈ ಸಲ ಅನುವಾದ ವಿಭಾಗದೊಳಗಡೆ ಅದಕ್ಕೆ ಅತ್ಯುತ್ತಮ ಕೃತಿ ಅಂತ ಘೋಷಣೆ ಮಾಡಿದೆ. ಒಟ್ಟಾರೆ ಈ ಜಿಲ್ಲೆ ಒಳಗಡೆ ಏನು ಈ ಜಿಲ್ಲೆಯನ್ನು ನಾವು ಬಸವ ನಾಡು ಅಂತ ಕರಿತೀವೋ, ಬಸವಣ್ಣ ನೆಲ ಅಂತ ಕರಿತೀವೋ, ಅಂದರೆ ಈ ಅಂದರೆ ಬಸವಣ್ಣ ನೆಲ ಅಂತಂದರೆ ಎಲ್ಲ ಮನುಷ್ಯರನ್ನು ಸಮಾನವಾಗಿ ಕಂಡಿರ್ತಕ್ಕಂಥ ಮನೋಧರ್ಮದ ನೆಲ ಅಂತ. ಯಾವ ಸಮುದಾಯಕ್ಕೆ ಧ್ವನಿ ಇರಲಿಲ್ವೋ, ಯಾವ ಸಮುದಾಯವನ್ನು ಮನುಷ್ಯರಂತ ಕಾಣ್ತಾ ಇರಲಿಲ್ವೋ, ಆ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಬಸವಣ್ಣನ ನೆಲ ಇದು ಅಂತ ನಾವು ಅಂದ್ಕೊಳ್ತೀವಿ. ಇದು ಎಲ್ಲ ಹನ್ನೆರಡನೇ ಶತಮಾನದ ಕಾಲ ಅದು. ಆದರೆ ಹತ್ತು ಹನ್ನೆರಡನೇ ಶತಮಾನದ ನಂತರ ಮತ್ತೆ ಇಲ್ಲಿರುವಂಥ ಪಟ್ಟಭದ್ರ ಹಿತಾಸಕ್ತಿಗಳು, ಮೇಲ್ಜಾತಿಗಳು ಆ ಹಿಂದಿನ ಪರಂಪರೆ ಏನಿತ್ತಲ್ಲ, ಬಸವ ಪೂರ್ವದ ಬ ಪರಂಪರೆ ಏನಿತ್ತು, ಬಸವ ಬಸವನ ಹಿಂದಿನ ಕಾಲದಲ್ಲಿ ಏನು ವಾತಾವರಣ ಇತ್ತಲ್ಲ, ಅದೇ ವಾತಾವರಣನ ಮತ್ತೆ ಪುನಃ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಜಾತಿ ವ್ಯವಸ್ಥೆ ವಿಜೃಂಭ ವಿಜೃಂಭಣೆ ಮಾಡೋದನ್ನು ನೋಡ್ತಾ ಇದ್ವಿ. ಅಂದರೆ ಇದು ಈ ನೆಲವನ್ನು ಮತ್ತೆ ಈ ಮೇಲ್ಜಾತಿ ಜನಗಳು ತಮ್ಮ ಕಪ್ಪೆ ಮುಷ್ಟಿಯಲ್ಲಿ ಇಟ್ಕೊಂಡು ಈ ದಲಿತ ಸಮುದಾಯದ ಎಲ್ಲ ಜನಗಳನ್ನು ತಮ್ಮ ಅಡಿಯಾಳಾಗಿ ಇಟ್ಕೊಂಡಿರ್ತಕ್ಕಂಥ ವಾತಾವರಣವನ್ನು ನಾವು ಇಡೀ ಜಿಲ್ಲೆ ಒಳಗಡೆ ಕಂಡು ಕಂಡು ಕಂಡ್ಕೊಂಡಿರ್ತೀವಿ ಕಂಡುಕೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಆ ಇಡೀ ಬಸವಣ್ಣನ ಆದರ್ಶ, ಅಂಬೇಡ್ಕರ್ ಆದರ್ಶ, ಅಂಬೇಡ್ಕರ್ ಅವರು ಈ ನೆಲಕ್ಕೆ ಬಂದು ಹೋದಂಥವ್ರು, ಈ ನೆಲದೊಳಗಡೆ ಸಮಾವೇಶಗಳನ್ನು ಮಾಡಿರ್ತಕ್ಕಂಥವ್ರು. ಅಂದರೆ ಯಾವ ಸಮುದಾಯ ಈ ಈ ತುಳಿತಕ್ಕೊಳಗಾಗಿತ್ತು ಆ ಸಮುದಾಯದ ಜನರು ಒಗ್ಗೂಡಿಸ್ತಕ್ಕಂಥ ಕೆಲಸಗಳನ್ನು ಅಂಬೇಡ್ಕರ್ ಅವರು ಬಿಜಾಪುರಕ್ಕೆ ಬಂದು ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದು ನಮ್ಮ ನಮ್ಮ ಚರಿತ್ರೆ ಇದೆ.
ಅವರು ಸುಮ್ಮನೆ ಒಂದು ಯಾವುದೋ ಒಂದು ಮುಧೋಳದ ಗೌಡರ ಒಂದು ಕೆ ಪ್ರಕರಣಕ್ಕೆ ಬಂದು ಆ ಪ್ರಕರಣವನ್ನು ಗೆಲ್ಲೋದ್ರ ಮೂಲಕ ಇಲ್ಲಿ ಸಮುದಾಯವನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವು. ಅಂದರೆ ಈ ಈ ನೆಲ ಏನಿದೆಯಲ್ಲ, ಇದು ಆ ಬಸವಣ್ಣನ ನೆಲನೂ ಕೂಡ ಹೌದು, ಅಂಬೇಡ್ಕರ್ ನೆಡ ನಡೆದಾಡ್ತಕ್ಕಂಥ ನೆಲನೂ ಕೂಡ ಹೌದು. ಅವು ಎರಡೂ ಆದರ್ಶ ಏನು ಅಂತಂದರೆ ಈ ನೆಲವನ್ನು ಮನುಷ್ಯರನ್ನು ಸಮಾನವಾಗಿ ಕಾಣಬೇಕು ಅನ್ನುವಂಥದ್ದು. ಅಂದರೆ ಇಲ್ಲಿ ಯಾವುದೇ ಮನುಷ್ಯರ ನಡುವೆ ತಾರತಮ್ಯಗಳು ಇರಬಾರ್ದು ಅನ್ನುವಂಥದ್ದು, ಎಲ್ಲರನ್ನೂ ಕೂಡ ಗೌರವದಿಂದ ಕಾಣ್ತಕ್ಕಂಥ ಒಂದು ಒಂದು ನೆಲ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಈ ಎಲ್ಲ ಮಹನೀಯರನ್ನ ನಾವು ಅಲ್ಲಿ ನಡೆದಾಡಿರ್ತಕ್ಕಂಥ ಎಲ್ಲ ನೆಲ ಅಂದ್ಕೊಳ್ಳೋದಾದರೆ ಹಂಗೆ ನೋಡ್ತಾ ಇದ್ವಿ. ಆದರೆ ಇಷ್ಟೆಲ್ಲ ಬಸವಣ್ಣನ ನಂತರ ಅಂಬೇಡ್ಕರ್ ಬಂದು ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಇಲ್ಲಿಯ ಜಾತಿ ವ್ಯವಸ್ಥೆಯನ್ನು ಅಲುಗಾಡದೆ ಉಳಿದಿದ್ದನ್ನು ನಾವು ನೋಡ್ತಾ ಇದ್ವಿ. ಜಾತಿಯ ದೌರ್ಜನ್ಯಗಳೇನಿದಾವಲ್ಲ, ಜಾತಿಯ ಶೋಷಣೆ ಏನಿದೆಯಲ್ಲ, ಅದು ನಿರಂತರವಾಗಿ ಮುನ್ ಮುನ್ನಡೆಕೊಂಡು ಹೋಗು ಹೋಗುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಇಲ್ಲಿ ಅನೇಕ ಪ್ರಕರಣಗಳಿದ್ದಾವೆ, ನಿಮಗೆಲ್ಲ ಗಮನಕ್ಕಿರ್ಬೋದು. ಅದು ಸಾ ಸಾಸನೂರಂಥ ಪ್ರಕರಣದಲ್ಲಿ ಇಟ್ಕೊಂಡು ದಲಿತ ನಿರ್ದಯವಾಗಿ ಕೊಲ್ಲುವಂಥ ಘಟನೆಗಳೆಲ್ಲವೂ ಕೂಡ ಇಲ್ಲಿ ನಡ್ಕೊಂಡು ಹೋಗಿದ್ದಾವೆ. ಅಂದರೆ ಇಲ್ಲಿ ಯಜಮಾನಿಕೆ ಸಂಸ್ಕೃತಿ ಏನಿದೆಯಲ್ಲ, ಇಲ್ಲಿ ಮೇಲ್ಜಾತಿಯ ಪಟ್ಟಭದ್ರ ಹಿತಾಸಕ್ತಿಗಳಿದ್ದಾವಲ್ಲ, ಅವುಗಳು ನಿರಂತರವಾಗಿ ಈ ನೆಲದಲ್ಲಿ ಈ ಥರದ ದಮನಿತ ಸಮು ಸಮುದಾಯಗಳನ್ನ ಹತ್ತಿಕ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊತಾ ಬಂದಿದ್ದಾವೆ ಅನ್ನುವಂಥದ್ದು ನಮ್ಮ ಎದುರುಗಡೆ ಇದೆ. ಅದ್ರ ವಿರುದ್ಧ ನಡೆದಿರುವಂಥ ಚಳವಳಿ ಏನಿದೆಯಲ್ಲ, ಅದು ನಿರಂತರವಾಗಿ ನಡ್ಕೊತ ಬಂದಿದೆ. ಅದು ಡಿ ಎಸ್ ಎಸ್ ಹುಟ್ಟು ಹಾಕಿರ್ತಕ್ಕಂಥ ಚಳವಳಿ ಆಗಿರ್ಬೋದು, ಇತ್ಯಾದಿಗಳಾಗಿರ್ಬೋದು. ನಮ್ಮ ಅನಿಲ್ ಹೊಸಮನಿಯವರು ಡಿ ಎಸ್ ಎಸ್ನ ಭಾಗವಾಗಿ ದಲಿತರಿಗೆ ಒಂದು ಸ್ವಾಭಿಮಾನದ ಪಕ್ಕ ಬದುಕನ್ನು ಕಟ್ಟಿಕೊಡೋದಕ್ಕಾಗಿ ನಿರಂತರವಾದಂಥ ಕೆಲಸ ಮಾಡಿದವರು ಅನ್ನೋದನ್ನು ನಾವು ನೋಡ್ತಾ ಇದ್ವಿ. ಅವ್ರ ತಂದೆ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಅವರು ಅವ್ರ ತಂದೆ ಈ ಜಿಲ್ಲೆಯಲ್ಲಿ ಒಬ್ಬ ಪತ್ರಕರ್ತರಾಗಿ, ಒಬ್ಬ ಸಾಮಾಜಿಕ ಹೋರಾಟಗಾರರಾಗಿ, ಒಬ್ಬ ಒಬ್ಬ ರಾಜಕಾರಣಿಯಾಗಿ ಕೂಡ ತುಂಬ ಕೆಲಸ ಮಾಡಿರ್ತಕ್ಕಂಥವ್ರನ್ನು ನಿಮಗೆಲ್ಲ ಗೊತ್ತಿದೆ. ಮೊಟ್ಟ ಮೊದಲು ಈ ಜಿಲ್ಲೆ ಒಳಗಡೆ ಅಂಬೇಡ್ಕರ್ ಹೆಸರಿನಲ್ಲಿ ಅಂಬೇಡ್ಕರ್ ಪ್ರೆಸ್ಸನ್ನು ಶುರು ಮಾಡಿದ್ರು ಅವರು. ನೀವು ನೋಡ್ರಿ, ಈ ಕಾಲದೊಳಗಡೆ ಯಾವುದಾದ್ರೂ ಕೂಡ ಒಂದು ದಲಿತರ ಹೆಸರಿನೊಳಗಡೆ, ಅಂಬೇಡ್ಕರ್ ಹೆಸರಿನೊಳಗಡೆ ಏನಾದರೂ ಸ್ಥಾಪನೆ ಮಾಡಿದರೆ ಅಲ್ಲಿ ಯಾರೂ ಕೂಡ ಅದನ್ನು ಮಾನ್ಯ ಮಾಡಲ ಮಾಡೋದಿಲ್ಲ ಅನ್ನೋದು ಗೊತ್ತೀವಿ. ಇವತ್ತು ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಖಾನಾವಳಿ ಶುರು ಮಾಡೋದಿಲ್ಲ, ಬಸವಣ್ಣನ ಹೆಸರಿನಲ್ಲಿ ಖಾನಾವಳಿ ಶುರು ಮಾಡಿದರೆ ಆರಾಮಾಗಿ ನಡೀತವೆ. ಆದರೆ ಅಂಬೇಡ್ಕರ್ ಹೆಸರಿನಲ್ಲಿ ನಡೆಯೋದಿಲ್ಲ. ಹಾಂ, ಬೇರೆ ಈ ಥರದ್ದು ದಲಿತ ಹೆಸರಿನೊಳಗಡೆ ಯಾವುದೋ ನಾವು ದ ದಲಿತ ಖಾನಾವಳಿ ಶುರು ಮಾಡಿದರೆ ಯಾರಾದರೂ ಜನ ಬರ್ತಾರೆ, ಲಿಂಗಾಯತರ ಖಾನಾವಳಿ ಮಾಡಿದ್ರೆ ಜನಗಳು ಬರ್ತಾ ಇದ್ದಾರೆ. ಅದು ಅದು ಇಂಥ ವಾತಾವರಣದಲ್ಲೂ ಕೂಡ ಒಂದು ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಪ್ರೆಸ್ ಶುರು ಮಾಡಿ, ಇದು ಬಹುಶಃ ಈ ಜಿಲ್ಲೆ ಒಳಗಡೆ ಒಬ್ಬ ದಲಿತರು ಮೊಟ್ಟ ಮೊದಲು ಅಂಬೇಡ್ಕರ್ ಹೆಸರಿನಲ್ಲಿ ಈ ಥರದ ಒಂದು ಸಾಹಸ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ಬೇಕಂತ ಮುಖ್ಯವಂತ ಸಂಗತಿ ಅಂತ ನಾನು ನಾನಂತ ಅನ್ ಅಂದ್ಕೊಳ್ತೇನೆ.
ಹಾಂ, ಇದು ಏನಿದೆಯಲ್ಲ, ಈ ಈ ಮೂಲಕ ಅಂಬೇಡ್ಕರ್ ಹೆಸರು ಮೂಲಕ ಒಂದು ಪ್ರೆಸ್ಸನ್ನು ಶುರು ಮಾಡಿ ಅವರು ಈ ಪತ್ರಿಕಾ ಜೀವನಕ್ಕೂ ಕಾಲಿಟ್ಟಿರ್ತಕ್ಕಂಥವ್ರು, ಈ ಈ ಆ ಇದನ್ನು ಪ್ರಿಂಟಿಂಗ್ ವಲಯದೊಳಗೂ ಕಾಲಿಟ್ಟಿರ್ತಕ್ಕಂಥವ್ರು ನೋಡ್ತಾ ಇದ್ರು. ಅಂಬೇಡ್ಕರ್ ಹೆಸರಿನಲ್ಲಿ ಪ್ರೆಸ್ ಶುರು ಮಾಡಿದಕ್ಕಾಗಿ ಅನೇಕ ಸಮಸ್ಯೆಗಳನ್ನ ಎದುರಿಸಿದರು, ಸಹಜವಾಗಿಯೇ ಕಷ್ಟಗಳನ್ನ ಎದುರಿಸಿದರು. ಅವರು ಆ ವಾತಾವರಣದೊಳಗೆ ಎಷ್ಟು ಸಾಮಾಜಿಕ ಮಾನ್ಯತೆ ಮತ್ತು ರಾಜಕೀಯ ಪ್ರಾತಿನಿಧ್ಯ ಸಮುದಾಯಕ್ಕೆ ಬೇಕು ಅಂತ ಹೇಳಿ ಇಲ್ಲಿದ್ದ ಮಾತ್ರಕ್ಕೆ ಕೆಲಸ ಮಾಡಿದ್ದಕ್ಕೆ ಸಾಕಾಗಲ್ಲ ಅಂತೇಳಿ ಚಳವಳಿ ಕಟ್ತಾ ಈ ಚಳವಳಿಯ ಮೂಲಕ ರಾಜಾಣ ರಾಜಕಾರಣಕ್ಕೆ ಬಂದಿರತಕ್ಕಂಥವ್ರು. ಒಂದು ಆರ್ ಪಿ I ಇಂದ ಎಮ್ ಎಮ್ ಎಲ್ ಎ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು ಅವರು. ಮುಂದೆ ಕಾಂಗ್ರೆಸ್ನಿಂದ ಕೂಡ ಒಬ್ಬ M M M L A ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು. ಮೇಲ್ಜಾತಿಗಳ ಕುತಂತ್ರದಿಂದ ಅವರು ಆಸೆ ಬಿಡಲಿಲ್ಲ ಅನ್ನೋದು ಬೇರೆ ಮಾತು. ಅಂದರೆ ಇಷ್ಟೆಲ್ಲ ಹಿನ್ನೆಲೆ ಒಳಗೆ ನಾ ಈ ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಒಬ್ಬ ನಿಜವಾದಂಥ ಹೋರಾಟಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಬಯಸ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬಯಸುವುದಿಲ್ಲ, ಕುಟುಂಬದ ಹಿತಾಸಕ್ತಿಯನ್ನು ಬಯಸುವುದಿಲ್ಲ. ಹೀಗಾಗಿ ಆ ಇಡೀ ಕುಟುಂಬ ಏನಿದೆಯಲ್ಲ, ಹೊಸಮನಿ ಕುಟುಂಬ ಅನ್ನುವಂಥದ್ದೇನಿಲ್ಲ, ಮೂರು ತಲೆಮಾರಿನಿಂದ ಈ ಥರದ ಚಳುವಳಿಗೆ ತೊಡಗಿಸ್ಕೊಂಡಿದೆ. ಅದು ಚಂದ್ರಶೇಖರ್ ಹೊಸಮನಿಯಿಂದ ಹಿಡ್ಕೊಂಡು, ಆಮೇಲೆ ಅನಿಲ್ ಹೊಸಮನಿಯಿಂದ ಹಿಡ್ಕೊಂಡು, ಈಗ ನಮ್ಮ ಸ ಸಂಘರ್ಷ ಹೊಸಮನಿಯಿಂದ ಹಿಡ್ಕೊಂಡು ಮೂರು ತಲೆಮಾರುಗಳು ಈ ಚಳುವಳಿ ಒಳಗಡೆ ಇದ್ಕೊಂಡಾಗ ಕೂಡ ಆ ಕುಟುಂಬ ಮಾತ್ರ ಬಡತನದೊಳಗಡೆ ಇದೆ ಇರೋ ಇರುವುದನ್ನು ನಾವು ನೋಡ್ತಾ ಇದ್ವಿ. ಅವ್ರು ಇಡೀ ಮನೆ ನೋಡಿದ್ರೆ ಆ ಕುಟುಂಬ ನೋಡಿದ್ರೆ ಒಂದು ಕೋಳಿ ಶೆಡ್ನಂತ ಒಂದು ಮನೆ ಇದೆ, ಅಲ್ಲಿ ಪ್ರೆಸ್ಸು ಇದೆ, ಅಲ್ಲಿ ಕಟ್ಟಿಂಗ್ ಮಷಿನ್ಸು ಇದೆ, ಅವ್ರ ಸಂಸಾರ ಕೂಡ ಅದರೊಳಗಡೆ ಇದೆ ಒಂದು ಇರುವಂಥದ್ದು. ಅಂದರೆ ಈ ಥರದ ಒಳಗಡೆ ನಿಜವಾಗಿ ಒಬ್ಬ ಚಳುವಳಿಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ಬದ್ಧನಾಗಿರ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬದ್ಧನಾಗಿರುವುದಿಲ್ಲ ಅನ್ನೋದಕ್ಕೆ ಈ ಕುಟುಂಬ ಒಂದು ಸಾಕ್ಷಿ ಆಗಿ ಎದುರುಗಡೆ ಇದೆ. ನಾವು ಇವತ್ತು ರಾಜ್ಯ ಸರ್ಕಾರ ಅವ್ರ ಅನುವಾದ ಕೃತಿಗೆ ಏನು ಅಂಬೇಡ್ಕರ್ ಸಹವಾಸದಲ್ಲಿ ಅನುವಾದ ಅನುವಾದ ಕೃತಿಗೆ ಒಂದು ಬಹುಮಾನ ಏನು ಕೊಟ್ಟಿದೆಯಲ್ಲ, ರಾಜ್ಯ ಸರ್ಕಾರ ಏನು ಬಹುಮಾನ ಕೊಟ್ಟಿದೆಯಲ್ಲ, ಅದನ್ನ ನೆಪ ಇಟ್ಕೊಂಡು ಅವರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಜುಲೈ ಹದಿಮೂರನೇ ತಾರೀಕು ಇಟ್ಕೊಂಡಿದ್ದೀವಿ. ಜುಲೈ ಹದಿಮೂರನೇ ತಾರೀಕಿಂದ ಶುರುವಾಗಿ ಅದು ಜುಲೈ ಹದಿಮೂರು ಇಪ್ಪತ್ತಾರಕ್ಕೆ ಮುಗೀತದೆ. ಇವತ್ತು ಶುರು ಆಗ್ತದೆ ಅದು. ಇಪ್ಪತ್ತು ಅಂದರೆ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುರುವಾಗ್ತದೆ. ಅದು ಮುಗಿಯೋದು ಜುಲೈ ಇಪ್ಪತ್ತ ಮೂರು ಸಾರಿ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗೀತದೆ ಅದು. ಅದು ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀವಿ ಅಂತಂದರೆ, ಆ ಥರದ ಒಂದು ಅವ್ರು ಅವ್ರಿಗಿನ್ನ ಬೇರೆ ರೀತಿಯಾಗಿ ನೋಡಬೇಕು ಅಂತ ಹೇಳ್ಕೊಂಡು ನಾವೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮದ ವಿವರಗಳನ್ನೆಲ್ಲ ನಿಮ್ಗೆ ಕೊಟ್ಟಿದ್ದೀವಿ. ನಾನು ಈ ವರ್ಷದಿಂದ ಮುಂದಿನ ವರ್ಷ ಯಾಕೆ ಮಾ ಮುಗೀತದೆ ಅಂತ ಹೇಳಿದೆ ಅಂತಂದರೆ, ನಾವು ಯಾವುದೇ ಒಂದು ವ್ಯಕ್ತಿಯನ್ನು ಗೌರವಿಸುವಾಗ ನಾವು ಬರೀ ಹಾ ಶಾಲ ಹಾರು ಥರ ಇತ್ಯಾದಿಗಳನ್ನ ಇಟ್ಕೊಂಡು ನಾವು ಮಾಡ್ತೀವಿ ಅಲ್ವಾ? ಆದರೆ ನಾವು ಒಂದು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಆ ವ್ಯಕ್ತಿಗೆ ಯಾವುದೇ ದೊಡ್ಡದಂಥ ಹಮ್ಮಿಣಿ ಇಣ್ಮಿಣಿ ಅದು ದೊಡ್ಡ ಈ ರೀತಿಯಾಗಿ ಕೊಡೋದಿಲ್ಲ.
ಆ ವ್ಯಕ್ತಿಗೆ ಹಮ್ಮಿಣಿ ರೂಪದೊಳಗಡೆ ಒಂದು ಅವ್ರದ್ದೇನು ಮನೆ ಏನಿದೆಯಲ್ಲ, ಅವ್ರ ಮನೆ ಇರುವುದೇ ಹದಿನಾಲ್ಕು ಮೂವತ್ತು ಇದ್ರೊಳಗಡೆ, ಈಗೇನು ಇರುವಂಥದ್ದು ಮನೆ ಏನಿದೆಯಲ್ಲ ಹದಿನಾಲ್ಕು ಮೂವತ್ತರೊಳಗಡೆ ಇದೆ ಅದು. ಅದರೊಳಗಡೆನೇ ಪ್ರಿಂಟಿಂಗ್ ಮಷಿನ್ ಇದೆ, ಅದರೊಳಗಡೆ ಕಟ್ಟಿಂಗ್ ಮಷಿನ್ ಇದೆ, ಸಂಸಾರ ಇದೆ. ಸೊ ನಾವು ಇವತ್ತು ಆ ಮನೆಯನ್ನು ಕೆಡವಿ ಹಾಕಿ ಆ ಹದಿಮೂ ಹದಿನಾಲ್ಕು ಮೂವತ್ತರೊಳಗಡೆ ಕೆಳಗಡೆ ಮತ್ತು ಮೇಲೆ ಇರುವಂಥದ್ದು ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಒಂದು ನಿರ್ಮಿಸಿಕೊಟ್ಟು ಮುಂದಿನ ಜುಲೈ ಹದ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವ್ರಿಗೆ ಅರ್ಪಿಸುವಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ವಿ, ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಈ ರೀತಿಯಾಗಿ ನಾವೊಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದನ್ನೇ ನಾವೆಲ್ಲರೂ ಸಾಮೂಹಿಕವಾಗಿ ಹಂಚ್ಕೊಳ್ತಾ ಇದ್ವಿ. ಅದಕ್ಕೆ ಬೇಕಾಗಿರುವಂಥ ಹಣಕಾಸನ್ನು ಯಾವುದೇ ರಾಜಕಾರಣಿಯಿಂದಾಗಲಿ, ಯಾವುದೇ ಶ್ರೀಮಂತ ಈ ಥರದ ಔದ್ಯೋಗಿಕ ವಲಯದಿಂದಾಗಲಿ ಕಲೆಕ್ಟ್ ಮಾಡಲಾರ್ದೆ ನಾ ನಾ ಸರ್ಕಾರ ಯಾವುದು ಇದು ಅಂತ ನಾವು ಎಲ್ಲ ಗೆಳೆಯರೇನಿದ್ದೀವಲ್ಲ, ಮೇ ಮೇಳದ ಬಳಗ ಏನಿದೆಯಲ್ಲ ಆ ಬಳಗದ ಜಿ ಗೆಳೆಯರೆಲ್ಲರೂ ಸೇರಿಕೊಂಡು ಅದರೊಳಗಡೆ ಮೇ ಮೇಳದ ಬಳಗದ ಗೆಳೆಯರಿದ್ದಾರೆ, ಬುದ್ಧ ವಿಹಾರದ ನಿರ್ಮಾಣ ಸಮಿತಿ ಗೆಳೆಯರಿದ್ದಾರೆ, ಡಿ ಎಸ್ ಎಸ್ನ ಗೆಳೆಯರಿದ್ದಾರೆ, ಬೇರೆ ಬೇರೆ ಸಹಭಾಗಿ ಸಂಘಟನೆಗಳು ಸುಮಾರು ನಮ್ಮ ಜೊತೆಗಿರುವಂಥ ಸಹಭಾಗಿ ಸಂಘಟನೆ ಎಲ್ಲ ಗೆಳೆಯರು ಸೇರಿಸಿ ಸಾಮೂಹಿಕವಾಗಿ ಒಂದು ಐವತ್ತು ವರ್ಷಗಳಿಂದ ಈ ಚಳವಳಿಯನ್ನು ಕಟ್ಟಿರ್ತಕ್ಕಂಥ ಗೆಳೆಯನಿಗೆ, ಆ ಸಮಾಜಮುಖಿ ಗೆಳೆಯನಿಗೆ ಒಂದು ಮನೆಯನ್ನು ಕಟ್ಟಿಕೊಡೋದ್ರ ಮೂಲಕ ಒಂದು ಗೌರವಿಸುವಂಥ ಕೆಲಸ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ.
ಸರ್ಕಾರದಿಂದ ಆಗಲಿ.
ಇದು ಬಹಳ ಮಹತ್ವದಂಥ ಸಂಗತಿ ಅಂತ ನಾನು ಉಳಿದೆಲ್ಲ ವಿವರಗಳು ಯಾರು ಬರ್ತಾರೆ ಇತ್ಯಾದಿಗಳನ್ನೆಲ್ಲ ಕೂಡ ನಿಮ್ಮ ನಿಮಗೆ ಗೊತ್ತಿದ್ದಾವೆ. ಅಂದರೆ ನಮ್ಮ ಇಡೀ ಸಮಾಜ ಏನಿದೆ ಅಲ್ಲ, ಹೋರಾಟಗಾರನ ನಾವು ಗಮನಿಸೋದೇ ಇಲ್ಲ. ನಾವು ಹೋರಾಟಗಾರನ ಅವನ ಬದುಕನ್ನು ಗಮನಿಸೋದಿಲ್ಲ, ನಾವು ಅವನ ಹೋರಾಟವನ್ನು ಗಮನದಲ್ಲಿಟ್ಕೊಂಡು ಅದು ಆ ಸಮುದಾಯಕ್ಕೆ ಏನು ದಕ್ತು ಅನ್ನೋದನ್ನು ಯೋಚನೆ ಮಾಡುವಾಗ ಆ ಕುಟುಂಬ ಯಾವ ಸ್ಥಿತಿ ಒಳಗಡೆ ಇದೆ, ಅವನ ಅವನ ಹತ್ತಿರದ ಸಂಬಂಧ ಇದು ಯಾವ ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸೋದಿಲ್ಲ. ಆ ರೀತಿ ಗಮನಿಸುವಂಥ ರೀತಿ ಒಳಗಡೆ ಈ ಚಳವಳಿಗೆ ತನ್ನ ಬದುಕನ್ನೇ ಅರ್ಪಿಸ್ಕೊಂಡಿರುವಂಥ ಒಬ್ಬ ಗೆಳೆಯನಿಗೆ, ನಾವು ಗೆಳೆಯರಂತ ಅನ್ಕೊಳ್ತೀವಿ, ಸಂಗಾತಿ ಅಂತ ಅನ್ಕೊಳ್ ಇಟ್ಕೊಂಡಿದ್ದೀವಿ, ಆ ಗೆಳೆಯನೇ ಒಂದು ಮನೆ ಕಟ್ಟಿಕೊಡೋದ್ರ ಮೂಲಕ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ. ಇದು ಒಂದು ಸಂಗತಿ ಅಂತ ನಾನು ಹೇಳ್ತಾ ಇದ್ದೆ. ಆಮೇಲೆ ಇಡೀ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಜುಲೈ ಹದಿಮೂರು ಅವರನ್ನು ಗಮನದಲ್ಲಿ ಇಟ್ಕೊಂಡು ಇಡೀ ದಿನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅಂಬೇಡ್ಕರ್ ಭವನದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಏನೇ ಅಂಬೇಡ್ಕರ್ ವೃತ್ತದ ಎದುರುಗಡೆ ಇರುವಂಥ ಅಂಬೇಡ್ಕರ್ ಭವನದಲ್ಲಿ ಆ ರೀತಿಯಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಸುರುವಾಡೆಯವರು ಬರ್ತಾ ಇದ್ದಾರೆ. ಸುರುವಾಡೆಯವರು ನಿಮ್ಗೆ ಗೊತ್ತಿರ್ಬೇಕು, ಇವತ್ತೇನಾದರೂ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಏನಾದರೂ ಸಿಗ್ತಾವ ಅಂತಂದರೆ, ಮಹತ್ವದಂಥ ಸಿಗ್ತಾವಂತಂದರೆ ಆ ಎಲ್ಲ ಭಾವಚಿತ್ರಗಳನ್ನು ಇಡೀ ದೇಶದಾದ್ಯಂತ ಸಿಗುವಂಥ ಮುಖ್ಯವಂತ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಜೀವನಕ್ಕೆ ಸಂಬಂಧಿಸಿದಂಥ ಆ ಮುಖ್ಯ ಫೋಟೋಗಳೇನಿದಾವಲ್ಲ ಅವೆಲ್ಲವನ್ನು ಸಂಗ್ರಹ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಈ ಸುರುವಾಡೆ ಅವರು. ಅಷ್ಟೇ ಅಲ್ಲ, ಅವರೊಬ್ಬ ಬರಹಗಾರಿಯಾಗಿ ಇತ್ಯಾದಿಗಳನ್ನು ಕೂಡ ಇದು ಆದಂಥವ್ರು. ಯಾವುದು ಸವಿತಾ ಅಂಬೇಡ್ಕರ್ ಅವರ ಡಾಕ್ಟರ್ ಅಂಬೇಡ್ಕರ್ ಅವರ ಸಹವಾಸದಲ್ಲಿ ಏನು ಪುಸ್ತಕ ಬಂತಲ್ಲ, ಆ ಪುಸ್ತಕದ ಆ ಬರಹಗಾರ ಅವರು ಅದನ್ನು ಎಡಿಟ್ ಮಾಡಿದಂಥವ್ರು ಸುರ್ವಾಡೆಯವರು, ವಿಜಯ್ ಸುರ್ವಾಡೆಯವರು. ಸೊ ಆ ಸುರ್ವಾಡೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಅವರು ಬರ್ತಾ ಇದ್ದಾರೆ. ಆಮೇಲೆ ಆ ಅಂಬೇಡ್ಕರ್ ಸಹವಾಸದಲ್ಲಿ ಎರಡನೇ ಆವೃತ್ತಿ ಬಿಡುಗಡೆ ಆಗ್ತದೆ. ಆ ಎರಡನೇ ಆವೃತ್ತಿಯನ್ನು ಬಿಡುಗಡೆ ಮಾಡಿ ಆ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವಂಥ ಮೂರ್ನಾಲ್ಕು ಚಿನ್ನಸ್ವಾಮಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಅತಿಥಿಗಳಾಗಿ ಆರ್ ಸುನಂದಮ್ಮ ಮತ್ತು ರಾಜು ಅಲಗೂರ್ ಅವರು ಇರ್ತಾರೆ. ಇದು ಉದ್ಘಾಟನಾ ಗೋಷ್ಠಿ. ಅದು ಆದಮೇಲೆ ನಾವು ಮುಖ್ಯವಾಗಿ ಅವರ ಸಾಹಿತ್ಯಿಕ ಬರವಣಿಗೆಗಳನ್ನು ಅಧ್ಯಯನ ಮಾಡೋಕ್ಕೆ ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಒಬ್ಬರು ಮಾತಾಡ್ತಾರೆ, ಡಾಕ್ಟರ್ ಸುಜಾತ ಚಲ್ವಾದಿಯವರು. ಆಮೇಲೆ ಅದರ ಅಧ್ಯಕ್ಷತೆಯನ್ನು ಭಾರತಿ ಪಾಟೀಲ್ ಅವರು ವಹಿಸ್ಕೊಳ್ತಾರೆ. ಎರಡನೇ ಗೋಷ್ಠಿಯನ್ನು ಅವರು ಇಡೀ ಚಳವಳಿ ಮತ್ತು ಪತ್ರಿಕಾ ಜೀವನಕ್ಕೆ ಸಂಬಂಧಪಟ್ಟಂಗೆ ನಾವು ಇಟ್ಕೊಂಡಿದ್ದೀವಿ. ಮೊದಲನೇ ಗೋ ಎರಡನೇ ಗೋಷ್ಠಿಯಲ್ಲಿ ಒಂದು ವಿಷಯವಾಗಿ ಅಂದರೆ ಡಾಕ್ಟರ್ ಬಿಜಾಪುರ ಜಿಲ್ಲೆಯ ದಲಿತ ಚಳವಳಿ ಮತ್ತು ಅನಿಲ್ ಹೊಸಮನಿಯದ್ದು ಈ ವಿಷಯದ ಬಗ್ಗೆ ಅಭಿಷೇಕ್ ಚಕ್ರವರ್ತಿಯವರು ಮಾತಾಡ್ತಾರೆ. ಎರಡನೇದು, ಈ ಜಿಲ್ಲೆಯಲ್ಲಿ ನೆರಳುವಂಥ ಬೇರೆ ಬೇರೆ ಪ್ರಗತಿಪರ ಚಳವಳಿಗಳಿದಾವಲ್ಲ, ಜನಪರ ಚಳವಳಿಗಳಿದಾವಲ್ಲ, ಜನಪರ ಚಳವಳಿಗಳು ಒಡನಾಟ ಮತ್ತು ಅನಿಲ್ ಹೊಸಮನಿ ಅನ್ನೋ ವಿಷಯದ ಬಗ್ಗೆ ಹನುಮಂತ್ ಚಿಂಚೋಳಿ ಅವರು ಮಾತಾಡ್ತಾರೆ. ಮತ್ತು ಅವರು ಇಡೀ ಬದುಕಿನೊಳಗಡೆ ಪತ್ರಿಕಾ ಜೀ ಪತ್ರಿಕೆ ಅನ್ನುವಂಥದ್ದು, ಪತ್ರಿಕಾ ಜೀವನ ಅನ್ನುವಂಥದ್ದು ಅವ್ರ ಬದುಕಿನ ಅವಿಭಾಜ್ಯ ಅಂಗ. ಚಳವಳಿ ಎಷ್ಟು ಬಹಳ ಮುಖ್ಯನೋ ಅಷ್ಟೇ ಮುಖ್ಯ ಅವರಿಗೆ ಒಂದು ಪತ್ರಿಕಾ ರಂಗ. ಅವರು ಪತ್ರಿಕೆಯನ್ನು ಶುರು ಮಾಡಿ ಪತ್ರಕರ್ತರಾಗಿ, ಪತ್ರಿಕಾ ಸಂಪಾದಕರಾಗಿ ನಿರಂತರವಾಗಿ ಕೆಲಸ ಮಾಡ್ಕೊತಾ ಬಂದಿರತಕ್ಕಂಥವ್ರು. ಅವರ ಪತ್ರಿಕಾ ಬದುಕು ಬರಹದ ಬಗ್ಗೆ ಓಂಕಾರ ಕಾಕಡೆಯವರು ಮಾತಾಡ್ತಾರೆ. ಆ ಗೋಷ್ಠಿಯ ಅಧ್ಯಕ್ಷತೆಯನ್ನು ಮಾವಳಿ ಶಂಕರ್ ಅವರು ವಹಿಸ್ಕೊಳ್ತಾರೆ. ಇದು ಎರಡನೇ ಗೋಷ್ಠಿ. ಮೂರನೇ ಗೋಷ್ಠಿ ನಾವು ಅನಿಲ್ ಹೊಸಮನಿಯರ ಜೊತೆಗೆ ಅವರ ಬದುಕಿನ ಕುರಿತು ಮತ್ತು ವರ್ತಮಾನದ ಸಂಗತಿಗಳ ಕುರಿತು, ಬ ಅವ್ರ ಬದುಕು ಮಾತ್ರ ಅಲ್ಲ, ಈ ಒಟ್ಟು ವರ್ತಮಾನದ ಸಂಗತಿಗಳು ಇತ್ಯಾದಿಗಳ ಬಗ್ಗೆ ಒಂದು ಸಂವಾದ ಗೋ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಆ ಸಂವಾದ ಗೋಷ್ಠಿಯಲ್ಲಿ ಈ ಜಿಲ್ಲೆಯವರು, ಹೊರಗಿನವರು ಎಲ್ಲರ ಯಾರು ಹಿರಿಯರಿದ್ದಾರೆ ಅವ್ರನ್ನೆಲ್ಲ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಸಂವಾದ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಅದು ಮತ್ತು ಮೂರನೇದು ಕೊನೆಯ ಗೋಷ್ಠಿ ಅವ್ರಿಗೊಂದು ಗೌರವಾರ್ಪಣೆ ಮತ್ತು ಒಡನಾಡಿಗಳ ಮಾತು ಅಂತ ಇಟ್ಕೊಂಡಿದ್ವಿ. ಅವ್ರ ಜೊತೆಗಿರುವಂಥ ಆತ್ಮೀಯ ಒಡನಾಟ ಇರುವಂಥ ಒಂದು ನಾ ನಾಲ್ಕು ಜನ ಒಂದು ಐದೈದು ನಿಮಿಷ ಮಾತಾಡ್ತಾರೆ. ಮತ್ತು ಅವರನ್ನು ಅಭಿನಂದಿಸುವಂಥ ಅಭಿನಂದನ ಭಾಷಣವನ್ನು ಬಸವರಾಜ್ ಹೂಗಾರ್ ಅವರು ಮಾತಾಡ್ತಾರೆ. ಆಮೇಲೆ ಅವ್ರಿಗೊಂದು ಗೌರವಾರ್ಪಣೆಯನ್ನು ನಾವೆಲ್ಲರೂ ಕೂಡಿ ಸೇರಿ ಮಾಡ್ತಾ ಇದ್ದೇವೆ. ಅದಕ್ಕೊಂದು ನಮ್ಮದೇ ಅಂತ ಒಂದು ಅಭಿನಂದನೆ ಸಮಿತಿ ಅಂತಿದೆ. ಅದರೊಳಗಡೆ ರಾಜಶೇಖರ್ ಯಡಹಳ್ಳಿಯವರು, ಬೇರೆ ಬೇರೆ ಎಲ್ಲ ಗೆಳೆಯರು ಕೂಡ ಇದ್ದಾರೆ. ಈ ಕೊನೆಯ ಗೋಷ್ಠಿಯ ಅಧ್ಯಕ್ಷತೆಯನ್ನು ಪತ್ರಕರ್ತರಾದಂಥ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವಂಥ ಸನತ್ ಕುಮಾರ್ ಬೆಳಗಲಿಯವರು ವಹಿಸ್ಕೊಳ್ತಾರೆ. ಮೊದಲನೇ ಗೋಷ್ಠಿ ಅಧ್ಯಕ್ಷತೆಯನ್ನು ರಾಜಶೇಖರ್ ಯಡಳ್ಳಿಯವರು ವಹಿಸ್ಕೊಳ್ತಾರೆ. ಇಷ್ಟು ಈ ಇಡೀ ಕಾರ್ಯಕ್ರಮದ ಸ್ವರೂಪ. ಈ ಬಗ್ಗೆ ನಿಮ್ಮ ನಿಮ್ಮ ಒಡನಾಡಿಯವರು, ನಿಮ್ಮ ಜೊತೆಗೆ ಇದ್ದಂಥವ್ರು, ನಿಮ್ಮ ಒಡನಾಡಿಯವರು, ಅವರನ್ನು ಗೌರವಿಸೋದು ಅಂತಂದರೆ ಅವ್ರ ಪತ್ರಿಕಾ ಜೀವನವನ್ನು ಗೌರವಿಸೋದು ಅಂತ ಅಂದ್ಕೊಂಡಿದ್ವಿ. ಅವರನ್ನು ಗೌರವಿಸೋದು ಅಂತಂದರೆ ಈ ಜಿಲ್ಲೆಯ ಚಳವಳಿಯನ್ನು ಗೌರವಿಸುವುದು ಅಥವಾ ಆ ಜಿಲ್ಲೆಯ ಆ ಚಳವಳಿ ಅವಲೋಕನ ಮಾಡ್ತಕ್ಕಂಥದ್ದು, ಪುನಃ ಇಲ್ಲಿ ಒಂದು ಗಟ್ಟಿಯಾದಂಥ ಚಳವಳಿಯನ್ನು ಕಟ್ಟಬೇಕು ಅನ್ನುವಂತ ಹೇಳ್ಕೊಂಡು ಇಲ್ಲಿರುವಂಥ ಎಲ್ಲ ಹೋರಾಟದ ಸಂಘಟನೆಗಳೇನಿದ್ದಾವಲ್ಲ, ಆ ಸಹಭಾಗಿ ಸಂಘಟನೆಗಳು ಸೇರಿಸ್ಕೊಂಡು ಮತ್ತೆ ಇಲ್ಲೊಂದು ಪ್ರಬಲವಾದಂಥ ಹೋರಾಟವನ್ನು ರೂಪಿಸುವ ವೇದಿಕೆಯಾಗಿ ಈ ಕಾರ್ಯಕ್ರಮವನ್ನು ಬಳಸ್ಕೊಳ್ಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ಇದು ಇಷ್ಟು ನಮ್ಮ ಯೋಚನೆ. ಮತ್ತು ಬೇರೆ ಗೆಳೆಯರು ಅಭಿಷೇಕ್ ಇದ್ದಾರೆ ಮತ್ತು ರಾಜಶೇಖರ್ ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ. ಹತ್ತುವರೆಗೆ ಅಲ್ಲಿ ಪ್ರಾರಂಭ ಆಗ್ತದೆ, ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ. ಆದರೆ ಇಲ್ಲಿ ಒಂಬತ್ತು ಗಂಟೆಗೆ ಅವ್ರ ಮನೆ ಏನು ಇದೆಯಲ್ಲ ಈಗ ಅಲ್ಲಿ, ಅದನ್ನೆಲ್ಲವೂ ಕೂಡ ಡೆಮಾಲಿಷ್ ಮಾಡಿ ಹೊಸದಾಗಿ ನಾವು ಶುರು ಮಾಡ್ತೀವಿ. ಅವತ್ತನೇ ಶುರು ಮಾಡ್ತೀವಿ. ಹದಿಮೂರು ಜುಲೈ ಹದಿಮೂರನೇ ತಾರೀಕು ಶುರು ಮಾಡ್ತೀವಿ. ಜುಲೈ ಹದಿಮೂರನೇ ತಾರೀಕು ಅವ್ರಿಗೆ ಇಪ್ಪತ್ತು ತಾರೀಕಿಗೆ ಅದನ್ನು ಅರ್ಪಿಸ್ತೀವಿ. ಅಲ್ಲಿ ವಚನ ಪಠಣ ಮತ್ತು ಬೌದ್ಧ ಬುದ್ಧ ವಂದನೆ ಮಾಡೋದ್ರ ಮೂಲಕ ಆ ಮನೆಯನ್ನು ಕಟ್ಟುವ ಕೆಲಸಕ್ಕೆ ಎಂಬು ಕೊಡ್ತೀವಿ. ಅದು ಉದ್ಘಾಟನೆ ಅಂದರೆ ಅದು ನಿಜವಾದಂಥ ರೀತಿ. ಸರಿ.
ವಿಜಯಪುರ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಬೆಳವಣಿಗೆ ಚಳುವಳಿಯ ಬಗ್ಗೆ ಈಗಾಗಲೇ ಸುಳಿಬೆಯವರು ಬಹಳಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಒಬ್ಬ ಮನುಷ್ಯನನ್ನು ಗೌರವಿಸಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮೇ ಬಳಗ ಮಾಡ್ತಾ ಇದೆ. ನಾವೆಲ್ಲ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ಶರಣ ಚಿಂತಕರು, ಇಡೀ ಜಗತ್ತಿಗೆ ಮಾತೃ ಹೃದಯದ ಸಂವಿಧಾನದ ತಾಯಿ ಅಂಥೇಳಿ ಕರೆಸಿಕೊಳ್ಳುವಂಥ ಬಸವ ಭೂಮಿಯಲ್ಲಿ ಈ ಚಳುವಳಿ ಜೀವಂತ ಇರಬೇಕು. ಅಸ್ಪೃಶ್ಯತೆ, ಜಾತೀಯತೆ, ಮೂಢನಂಬಿಕೆ, ದೇವದಾಸಿಯದ್ದಂಥ ಅನೇಕ ಪದ್ಧತಿಗಳಿಗೆ ವಿರೋಧವಾಗಿ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯದ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಬರೆದಂಥ ಬಸವ ಭೂಮಿಯಲ್ಲಿ ಈ ಒಂದು ಅನಿಲ್ ಹೊಸ್ಮನಿ ಎಂಬ ಚಿಂತಕರನ್ನು, ಪತ್ರಕರ್ತರನ್ನು ಆ ಹುಟ್ಟಿ ಬೆಳೆದು ತನ್ನ ಬದುಕಿನ ಪೂರ್ತಿ ಪತ್ರಿಕಾ ರಂಗದಲ್ಲೇನೆ ಸಮಾಜದ ಓರೆಕೋರೆಗಳನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಜೊತೆಗಿರ್ತಕ್ಕಂಥ ಅನಿಲ್ ಹೊಸ್ಮನಿಯವರ ಒಂದು ಪ್ರೀತಿಯ ದ್ಯೋತಕವಾಗಿ ಅವರನ್ನು ಸನ್ಮಾನಿಸಲಿಕ್ಕೆ ಮೇ ಬಳಗ ಬಹಳ ಉತ್ಸುಕತೆಯಿಂದ ಸೇರಿದ್ದೇವೆ. ಎಲ್ಲ ನನ್ನ ಸಂಗಾತಿಗಳು ಕೂಡ ಅವ್ರ ಜೊತೆಗೆ ಕೈ ಜೋಡಿಸಿದ್ದೇವೆ. ಇದು ನಿರಂತರವಾಗಿ ನಡಿಬೇಕು. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಆದದ್ದು ಇವತ್ತಿಗೂ ಕೂಡ ಮನುಷ್ಯನ ವಿಚಲಿತನವನ್ನಾಗಿ ಮಾಡುವಂಥದ್ದು, ಮನುಷ್ಯನನ್ನು ಮನುಷ್ಯನಂತೆ ಕಾಣದೆ ಅನಾಗರಿಕ ಪಟ್ಟಭದ್ರ ಹಿತಾಸಕ್ತಿಗಳ ನೆರಳಿನಲ್ಲಿ ಅಂಬೇಡ್ಕರ್ ಕನಸುಗಳನ್ನು, ಬುದ್ಧನ ಬಸವನ ಕನಸುಗಳನ್ನು ಇವತ್ತಿಗೂ ಕೂಡ ನಾವು ನೋಡಲಿಕ್ಕೆ ದುರ್ದುಂಬಿ ಹಚ್ಚುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ವಿರುದ್ಧವಾಗಿ ನಾವು ಹೊಸ ಕ್ರಾಂತಿಯನ್ನು ಮಾಡಬೇಕಾಗಿದೆ, ಚಳವಳಿಯನ್ನು ಕಟ್ಟಬೇಕಾಗಿದೆ. ನಾವು ಕೂಡ ಈ ದೇಶದ ಸಂಪತ್ತಿನಲ್ಲಿ ಭಾಗಿದಾರರು. ರಾಷ್ಟ್ರೀಕರಣ, ಭೂಮೀಕರಣ, ಇಡೀ ಸಂಪತ್ತನ್ನು ಹರಿದು ಹಂಚಿ ಹೋಗುವಂಥ ಸಂವಿಧಾನದ ಪೀಠಿಕೆ ಮುಖಾಂತರ, ಸಂವಿಧಾನದ ಆಶಯ ಮುಖಾಂತರ ನಾವೆಲ್ಲ ಸೇರಿದ್ದೇವೆ. ತಾವು ಆ ದಿನ ಆ ಕಾರ್ಯಕ್ರಮಕ್ಕೆ ಬಂದು ಆ ಸಭೆಯನ್ನು ಮತ್ತು ಇಡೀ ಜನತೆಗೆ, ಬಿಜಾಪುರ ಜಿಲ್ಲೆಯಲ್ಲೇ ಅಲ್ಲ, ಇಡೀ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಒಂದು ಈ ಸಂಗ ಸಂಗಾತಿಯನ್ನು, ಈ ಸಂತ ಈ ಒಂದು ವಿಷಯವನ್ನು ತಾವೆಲ್ಲ ಪ್ರಚುರಪಡಿಸಲಿಕ್ಕೆ ತಾವೆಲ್ಲ ಅಂತಃಕರಣೀಯರಾಗಿ ಬಸವನ ಅನುಯಾಯಿಗಳಾಗಿ ಮಾಡ್ತೀರಂತ ಹೇಳಿ ನಾವೆಲ್ಲ ಸೇರಿದ್ದೇವೆ. ದಯವಿಟ್ಟು ತಮ್ಮ ಸಹಕಾರ ಮುಂದೂ ಇರಲಿ. ಹೊಸ ಹೊಸ ಚೈತನ್ಯಗಳಿಗೆ ತಾವು ಜೀವ ತುಂಬಬೇಕು, ಚಳವಳಿಗಳಿಗೆ ಸ್ಫೂರ್ತಿ ಆಗಬೇಕು. ಹೊಸ ಚೈತನ್ಯವನ್ನು ಇವತ್ತು ಒಬ್ಬ ರಾಜಕಾರಣಿಯಾಗಿ ಅಂಬೇಡ್ಕರ್ ಕನಸು, ಯಾವಾಗ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ನಾವೇನೋ ರಾಜಕೀಯ ಮತ್ತು ಆರ್ಥಿಕ ಸಮಾನತೆಯನ್ನು ಪಡೆದಿದ್ದೇವೆ ಹೊರತಾಗಿ ಸಾಮಾಜಿಕ ಪ ಪ ಬದಲಾವಣೆ ಕೂಡ ಆಗಬೇಕು. ಅದು ಒಂದೇ ವೇಳೆ ಆಗದೇ ಇದ್ದರೆ ನಾನು ಸಂವಿಧಾನವನ್ನು ಅರ್ಪಣೆಯನ್ನು ಮಾಡೋದು ಕೂಡ ಒಂದಿನ ಈ ದಂಗೆ ಏಳುವಂಥ ಜನ ನನ್ನ ಜನ ಎದುರಿಗೆ ಆಗ್ತಾರನ್ನಂಥ ಮಾತನ್ನು ನಾವು ಭಾಳಷ್ಟು ಕೇಳಿದ್ದೇವೆ. ಇವಪ್ಪ ಇವತ್ತು ಒಬ್ಬ ರಾಜಕಾರಣಿ ಮಗ ಎಮ್ ಎಲ್ ಎನ್ ಮಗ ಎಮ್ ಎಲ್ ಎ ಆಗೋದು, ಎಮ್ ಎಲ್ ಎನ ತಮ್ಮ ಆಗೋದು, ಎಮ್ ಎಲ್ ಎನ ಬೇರೆ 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 ಯಾವುದೇ ಕುಟುಂಬಕ್ಕೆ ಆದರೆ ಅಂಬೇಡ್ಕರರ ವಿಕೇಂದ್ರೀಕರಣದ ರಾಜಕೀಯ ಏನು ಕನಸಿತ್ತು ಅದು ಇವತ್ತು ಆಗ್ತಾ ಇಲ್ಲ ಅನ್ನೋದು ಬಹಳ ಖೇದಕರ. ಅದು ಬಸವನ ನಾಡಿನಲ್ಲಿ, ಬಸವನ ಭೂಮಿಯಲ್ಲಿ. ಅದಕ್ಕೆ ತಾವೆಲ್ಲ ಒಂದು ಒತ್ತು ಕೊಟ್ಟು ಇದನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸನ್ನಿಧರಾಗಿ ಬಂದಿದ್ದೀರಿ. ತಮಗೆಲ್ಲ ನಮಸ್ಕಾರಗಳು.
ಮಾಧ್ಯಮದ ಮಿತ್ರರಿಗೆ, ಇದೇ ಜುಲೈ ಹದಿಮೂರರಂದು ಮೇ ಸಾಹಿತ್ಯ ಬಳಗ ಮತ್ತು ಬುದ್ಧ ವಿಹಾರ ನಿರ್ಮಾಣ ಸಮಿತಿ, ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ಈ ಜಿಲ್ಲೆಯ ಸಾಮಾಜಿಕ ಹೋರಾಟಗಾರ, ನಿಮ್ಮ ಮಿತ್ರ, ಪತ್ರಕರ್ತ, ಅಂಬೇಡ್ಕರ್, ಬುದ್ಧ, ಬಸವನ ಅನುಯಾಯಿ ಅನಿಲ್ ಹೊಸಮನಿಯವರ ಒಂದು ವಿಶಿಷ್ಟ ರೀತಿಯ ಅಭಿನಂದನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಬಸವರಾಜ ಸೂಳಿಬಾವಿ ಸರು ಮತ್ತು ಅಭಿಷೇಕ್ ಚಕ್ರವರ್ತಿ ಅವರು ತಮಗೆಲ್ಲ ಹೇಳಿದ್ದಾರೆ. ಅವರ ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತಾ, ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಈ ಕಾರ್ಯಕ್ರಮವನ್ನು ಪ್ರಚುರಪಡಿಸಿ ನಿಮ್ಮ ಜಿಲ್ಲೆಯ ನಿಮ್ಮವರೇ ಆದಂಥ ಒಬ್ಬ ಸಾಮಾಜಿಕ ಹೋರಾಟಗಾರ, ದಲಿತ ಹೋರಾಟಗಾರ ಮತ್ತು ಪತ್ರಕರ್ತ, ಸಾಹಿತಿ, ಅನುವಾದಕ ಆದಂಥ ಅನಿಲ್ ಹೊಸಮನಿಯವರ ಅಭಿನಂದನಾ ಕಾರ್ಯಕ್ರಮ ತಾವು ಆಗಮಿಸಿ ಅದನ್ನು ಪ್ರಚುರಪಡಿಸಬೇಕು, ಪ್ರೋತ್ಸಾಹಿಸಬೇಕಂತಲೇ ತಮ್ಮಲ್ಲಿ ಕೋರಿಕೊಳ್ತೇನೆ. ನಮಸ್ಕಾರ.
ಒಂದು ವಿಷಯವನ್ನು.